Khalidabba. Khalidabba ಅಂದರೆ ಒಂದು ವಿಶೇಷ ಅಂತ ಹೇಳ್ಬೋದು. ಆ್ಯಕ್ಚುಲಿ ಸಿನಿಮಾದಲ್ಲಿ ಪ್ರತಿಯೊಂದು ಆರ್ಟಿಸ್ಟು ಹೆಂಗೆ ಕ್ಯಾರೆಕ್ಟ್ರು ಪ್ರತಿಯೊಂದು ಆರ್ಟಿಸ್ಟು ಮಾಡ್ತಾರಲ್ಲ, ಅದೇ ಥರ ಖಾಲಿ ಡಬ್ಬನೂ ಒಂದು ಪಾತ್ರ ಈ ಸಿನಿಮಾದಲ್ಲಿ, ಅದು ಒಂದು ಪಾತ್ರ ಅಂತ ಹೇಳ್ಬೋದು. ಅಂದರೆ ಪ್ರತಿಯೊಬ್ಬನ ಜೀವನದಲ್ಲೂ ಒಂದು ಲೈಫ್ ಅಂತ ಇರುತ್ತೆ. ಇಪ್ಪತ್ತೊಂದು ಏಜ್ ಆದಮೇಲೆ ಸೊ ಅವ್ನ ಲೈಫ್ ಹೆಂಗೆ ಟರ್ನ್ ಆಗುತ್ತೆ, ಸೊ ಏಜು ಟೈಮು ಅದನ್ನು ಮೀರಿದ್ರೆ ಅವ್ನ ಲೈಫು ಖಾಲಿ. ಸೊ ಹಂಗಾಗಿ ಅದಕ್ಕೋಸ್ಕರ ಈ ಸಿನಿಮಾದಲ್ಲಿ ನಾವು ಖಾಲಿ ಡಬ್ಬ ಅಂತ ಟೈಟ್ ಇಟ್ಟಿರೋದು. ಹಾಗೆ ನಾನು ಈ ಚಿತ್ರ ಹಿಂದೆ ನಾನು ಹತ್ತು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಮತ್ತು ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಸಂತೆಯಲ್ಲಿ ನಿಂತ ಕಬೀರ, ಮತ್ತು ಸೆವೆನ್ ಅಂತ ಒಂದು, ಮತ್ತು ಒಂದು ಚಾನ್ಸ್ ಕೊಡಿ, ನೀ ಏನು ವೈರೆ, ಒಂದಿಷ್ಟು ಸಿನಿಮಾಗಳ ಕೆಲಸ ಮಾಡಿರುವಂಥ ಅನುಭವ ಈ ಚಿತ್ರ ಖಾಲಿ ಡಬ್ಬ ಸಿನಿಮಾ ನಿರ್ದೇಶನ ಮಾಡ್ತಾಯಿದ್ದೀನಿ. ಈ ಚಿತ್ರಕ್ಕೆ ನಾನು ಚಿತ್ರಕಥೆ ಬರೆದು ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ನಮ್ಮ ನಿರ್ಮಾಪಕರು ಮಂಜಣ್ಣ ಇವ್ರು ಕರೆದು ನನಗೆ ಒಂದು ಪ್ರಾಜೆಕ್ಟ್ನ ಮಾಡಬೇಕು ಅಂದ್ಕೊಂಡಿದ್ವಿ, ಬಾಪ ಮಾತಾಡೋಣ ಅಂತ ಕರೆದ್ರು. ಬಂದಾಗ ಡಿಸ್ಕಸ್ ಮಾಡ್ದು, ಕತೆ ಬಗ್ಗೆ ಫಸ್ಟು ಸ್ಟಾರ್ಟಿಂಗು ಡಿಸ್ಕಸ್ ಮಾಡ್ದು. ಇಲ್ಲ ಆಲ್ರೆಡಿ ಕತೆ ನಮ್ಮ ಹತ್ರ ಇದೆ ಅಂತ ಹೇಳಿದಾಗ ಕತೆ ಕೇಳಿದೆ. ಕತೆ ತುಂಬ ಕ್ಯಾಚ್ ಆಗಿತ್ತು, ತುಂಬ ಚೆನ್ನಾಗಿದೆಯಲ್ಲ, ಇದ್ರ ಬಗ್ಗೆ ಟೈಟಲ್ ಬಗ್ಗೆ ಮಾತುಕತೆ ಆಡಿದಾಗ ಆಲ್ರೆಡಿ ಟೈಟ್ಲು ಅವರು ರೆಡಿ ಮಾಡಿಟ್ಟಿದ್ರು, ಖಾಲಿ ಡಬ್ಬ ಅಂತ. ಓ, ಕತೆಗೂ ಟೈಟ್ಲಿಗೂ ಪಕ್ಕಾ ಮ್ಯಾಚಿಂಗ್ ಆಗಿತ್ತು ಇದು. ಸೊ ಅಲ್ಲಿಂದ ಜರ್ನಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ನಮ್ಮ ಸರ್ ನಾಗೇಂದ್ರ ಪ್ರಸಾದ್ ಸರ್ ಹೋಗಿ ಮೀಟಾಗಿ ಸಾಹಿತ್ಯ ಅಂತ ಬರ್ಸೋಕೆ ಹೋಗ್ತೀವಿ. ಅಲ್ಲಿಂದ ಮ್ಯೂಸಿಕ್ಕು ಪ್ರಾರಂಭ ಆಗುತ್ತೆ ಅವ್ರ ಕಡೆಯಿಂದ. ಕತೆ ಕೇಳ ಕತೆ ಫುಲ್ ಹೇಳು ಅಂತ ಹೇಳ್ತಾರೆ. ಒಂದ್ಸಲ ಫುಲ್ ಕತೆ ಹೇಳ್ತೀನಿ, ಮತ್ತೆ ಇನ್ನೊಂದ್ಸಲ ಹೇಳಪ್ಪ ಅಂತಾರೆ, ಒನ್ ಮೋರ್ ಒನ್ ಮೋರ್ ಅಂದಂಗೆ. ಸೊ ಎರಡು ಮೂರು ಸಲ ಕತೆ ಹೇಳಿ ಅದಕ್ಕೆ ತುಂಬ ಇನ್ವಾಲ್ವ್ ಆಗ್ತಾರೆ ಸರು. ಐದು ಸಾಂಗು ಸಹ ಸರ್ರೇ ಬರ್ದಿರೋದು, ನಾಗೇಂದ್ರ ಪ್ರಸಾದ್ ಸರು. ಇದಕ್ಕೆ ಮ್ಯೂಸಿಕ್ಕು ಅವರೇ ಮಾಡಿರೋದು, ಅದ್ಭುತವಾದ ಮ್ಯೂಸಿಕ್ ಮಾಡಿದ್ದಾರೆ. ರೀ ರೆಕಾರ್ಡಿಂಗು ಅದ್ಭುತವಾಗಿ ಬಂದಿದೆ. ಫುಲ್ಲು ನಮ್ಮ ಇಡೀ ಟೀಮ್ಗೆ ಬೆನ್ನೆಲುಬಾಗಿ ನಿಂತಿರೋದೇ ನಮ್ಮ ನಾಗೇಂದ್ರ ಪ್ರಸಾದ್ ಸರು. ಹಾಗೆ ನಮ್ಮ D O P sir Lucky ಅಂತ ಅದ್ಭುತವಾಗಿ ಮಾಡಿದ್ದಾರೆ ಕ್ಯಾಮ್ರಾ ವರ್ಕು. ಹಾಗೆ ವೆಂಕಟ್ ಸರು ಇವತ್ತು ಬಂದಿಲ್ಲ ಇವತ್ತು, ತುಂಬ ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಹಾಗೆ ಎಲ್ಲ ಯೂನಿಟು, ಎಲ್ಲ ಪ್ರೊಡಕ್ಷನ್ ಹುಡುಗರು ಎಲ್ಲ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಆರ್ಟಿಸ್ಟ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಇವರು ನಮ್ಮ ನಾಯಕ ನಟರು ಪ್ರದೀಪು, ಪ್ರೊಡ್ಯೂಸರ್ ತಮ್ಮನೆಯವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಎಲ್ಲೂ ಹೊಸಬ್ರು ಅಂತ ಅನ್ನಿಸ್ಲಿಲ್ಲ ನನಗೆ. ಒಂದು ಸಲ ಕೊಟ್ಟರೆ, ಒಂದು ಪೇಜ್ ಕೊಟ್ಟರೆ ಇವಾಗ ಎಲ್ಲ ಆರ್ಟಿಸ್ಟ್ಗಳು ಹೆಂಗೆ ಮಾಡ್ತಾರೋ ಹಂಗೇನೆ ಪ್ರಿಪೇರ್ ಆಗಿ ರೆಡಿಯಾಗಿ ಒಂದು ಟೇಕಲ್ಲಿ ಮುಗಿಸ್ತಾ ಮುಗಿಸ್ತಾ ಇದ್ರು. ಅದೊಂದು ನಂಗೆ ಪ್ಲಸ್ ಆಯಿತು ಸಿನಿಮಾದಲ್ಲಿ. ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ ಪ್ರದೀಪ್ ಅವರು. ಹಾಗೆ ನಮ್ಮ ನಾಯಕಿ ವಿಭಾಗ ಬಂದರೆ ನಮ್ಮ ಹರಿತ್ ಅವರು ಮತ್ತು ಪ್ರಿಯಾಂಕ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಕುರಿ ಪ್ರತಾಪ್ ಸರ್ ಇದ್ದಾರೆ ಈ ಸಿನಿಮಾದಲ್ಲಿ ಮೇನಾಗಿ, ಅವ್ರು ಬಂದಿಲ್ಲ, ಯಾವುದೋ ಶೂಟಿಂಗಲ್ಲಿ ಬ್ಯುಸಿ ಇದ್ದಾರೆ ಅವರು. ನಾಗೇಂದ್ರ ಪ್ರಸಾದ್ ಸರ್ ಮೇನಾಗಿ ಲೀಡಾಗಿ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ಇದು ನಮ್ಮ ಕಂಪ್ಲೀಟ್ ಟೀಮು.
ಲೀಡ್ ಆಗಿ ಮಾಡಿಲ್ಲ ಮಾಡಿದ್ದಾರೆ ಅಂದರೆ.
ಇಲ್ಲ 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 ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದಾರೆ sir Nagendra Prasad sir, lead ಅಲ್ಲ, ಗೆಸ್ಟ್ ಅಪಿಯರೆನ್ಸ್ ಸರ್, ಸಾರಿ.
ಶುರುವಾಗಿದ್ದು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಶುರುವಾಗಿದ್ದು ಸರ್.
ಕೋವಿಡ್.
ಕೋವಿಡ್ ಕೋವಿಡ್ ಬಂತು. ಸೊ ಅಲ್ಲಿ ಒಂದು ಒಂದು ಒಂದೂವರೆ ವರ್ಷ ಇದಾಯಿತು ಸರ್. ಹಂಗಾಗಿ
ಅಲ್ಲ, ಸಿನಿಮಾ ಟೈಟಲ್ ಬರೇ ಖಾಲಿ ಡಬ್ಬನ, ಜೀವನ ಒಂದು ಖಾಲಿ ಡಬ್ಬನ?
ಇಲ್ಲ, ಖಾಲಿ ಡಬ್ಬ ಅದು ಕ್ಯಾಪ್ಷನ್.
ಯಾಕಂದ್ರೆ ಮೇಲ್ಗಡೆ ಜೀವನ
ಆ ಜೀವನ ಒಂದು ಖಾಲಿ ಡಬ್ಬ, ಹೌದು.
ಇಲ್ಲ, ಅದು ಏನಾಗುತ್ತೆ ಅಂದ್ರೆ khalidabba ಅಂತ ನೆಗೆಟಿವ್ ಪ್ಯಾಟರ್ನ್ ಆಗುತ್ತೆ ಮತ್ತೆ ತೆಗಿತಾ ಇರ್ತಾರೆ, ಚೆನ್ನಾಗಿ ಬರುತ್ತೆ.
ಹೇಳಿ, ಟೈಟಲ್ ಏನು ಅನ್ನೋದು
ಹೇಳಿ ಹೇಳಿ.
khalidabba ಅಂತಲೇ ಮೊದಲು ಫಸ್ಟ್ ಇಟ್ಕೊಂಡಿದ್ದು ನಾವು. ಎಲ್ರಿಗೂ ನಮಸ್ಕಾರ. ಮೊದಲದಾಗಿ ಈ khalidabba ಅಂತ ಟೈಟ್ಲ್ ಕೇಳಿ, ಹಾಂ khalidabba ಅಂತ ಟೈಟ್ಲ್ ಇಟ್ಟಾಗಲೇ ತುಂಬ ಜನ ನಕ್ಕಿದ್ದೆ ಜಾಸ್ತಿ. ಬಟ್ ಒಂದು ಎಂಬತ್ತು ಪರ್ಸೆಂಟ್ ಜನ ನಮಗೆ ಚೆನ್ನಾಗಿದೆ ಟೈಟ್ಲು ಅಂತಿದ್ರು. ಬಟ್ ನೆಗೆಟಿವ್ ಅಲ್ಲ, ನಿಮ್ಮ ಸಿನಿಮಾ ಏನಾದರೂ ಹೊಗೆ ಹಾಕೊಂಬಿಟ್ರೆ ಹೆಂಗೆ ಮಾಡೋದು, ಈ ಥರ ಎಲ್ಲ ಮಾತಾಡ್ತಾಯಿದ್ರು. ಬಟ್ khalidabba, ಈ khalidabba ಟೈಟ್ಲು ಆಮೇಲೆ ನಮ್ಮ ಮೂಲ ಕತೆಗಾರರು ಏನು ಆರ್ಯವರ್ಧನ್ ಇದಾರಲ್ಲ, ಅವ್ರು ಹೇಳಿದ್ರು ಜೀವನ ಒಂದಂತ ಇಟ್ಬಿಡಿ, ಜೀವನ ಒಂದು ಅಂತ ಇಟ್ಟರೆ khalidabba ನೆಗೆಟಿವ್ ಆಗಿ ಕಾಣಿಸ್ಕೊಳ್ಳಲ್ಲ ಅಂತ ಅವ್ರು ಹೇಳಿದ್ರು. ಅವರಿಂದ ಶುರುವಾಗಿದ್ದು. ನಾನು ಅವರು ಫಸ್ಟ್ ಡಿಸ್ಕಸ್ ಮಾಡಿದ್ದು. ಅವ್ರ ಹತ್ರ ಡಿಸ್ಕಷನ್ ಮಾಡಿದ್ಮೇಲೆ ನಮ್ಮ ಪ್ರಕಾಶ್ ಅವ್ರು ಬಂದರು. ನಾನು ಏನು ವಿಷಯ ಮಾತಾಡೋಕೆ ಇಲ್ವೇ ಇಲ್ಲ, ಎಲ್ಲ ಇವರೇ ಹೇಳ್ಬಿಟ್ರು. ಇದು ಕೇವಲ ಸಿನಿಮಾ ಅಲ್ಲ, ಒಂದು ಥೇರ್ ಇದ್ದಂಗೆ. ನಾನು ನಮ್ಮ ಅಣ್ಣ ತುಂಬ ಕಷ್ಟಪಟ್ಟು ಎಳಿತಾ ಇದ್ವಿ. ಸುಮಾರು ಜನ ಪ್ರೊಡ್ಯೂಸರ್ಸ್, ಕೋ ಪ್ರೊಡ್ಯೂಸರ್ಸ್ ಆಗಿ ನಮ್ಮ ಅಪ್ಪಾಜಿ ಗೌಡ್ರು ಬಂದರು, ರಾಮು ಸರ್ ಬಂದರು, ಸುಮಾರು ಜನ ಬಂದಿದ್ದು ಕೈ ಹಿಡಿದ್ರು. ಆಮೇಲೆ ಈ ಸಿನಿಮಾ ಎಷ್ಟು ಮಟ್ಟಿಗೆ ಬಂದಿತ್ತು. ನಾಗೇಂದ್ರ ಪ್ರಸಾದ್ ಅವ್ರ ಬಗ್ಗೆ ವಿಶೇಷವಾಗಿ ನಾನು ಹೇಳಲೇಬೇಕು. ಅವ್ರ ಹತ್ರ ಹೋಗಿದ್ದೆ ಲಿರಿಕ್ಸ್ಗೋಸ್ಕರ. ಅವ್ರು ನನಗೆ ಎಕ್ಸ್ಪ್ಲೇನ್ ಮಾಡಿದ್ರು, ಸಾಂಗ್ಗಳು ಎಲ್ಲ ತುಂಬ ಹೊಸಬ್ರ ಸಿನಿಮಾಗಳಮ್ಮ, ಸ್ವಲ್ಪ ಕ್ವಾಲಿಟಿಯಿಂದ ಇರಬೇಕು, ಬನ್ನಿ ತೋರಿಸ್ತೀನಿ ಅಂತ ಸ್ಟುಡಿಯೋದಲ್ಲಿ ಕೂರಿಸ್ಕೊಂಡು ತೋರಿಸ್ಬಿಟ್ಟು ಲಿರಿಕ್ಸ್ಗೆ ಒಂದು ಹಾಡಿಗಂತ ಹೋಗಿದ್ದು ನಾವು ಅಷ್ಟೇ. ಐದಕ್ಕೆ ಐದು ಹಾಡು ಮ್ಯೂಸಿಕ್ಕು, ಬಟ್ ಇಷ್ಟು ಅದ್ಭುತ ಬರುತ್ತೆ ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅವ್ರಿಗಂತೂ ಯಾವಾಗಲೂ ನಾನು ಸದಾ ರೂಢಿಯಾಗಿರ್ತೀನಿ. ಇನ್ನು ಹೆಚ್ಚಾಗಿ ಹೇಳೋದೇನು ಹೇಳೋಂಥದ್ದು ಏನಿಲ್ಲ. ಚಿಕ್ಕ ವ್ಯಾಖ್ಯಾನ ಖಾಲಿ ಡಬ್ಬದ ಬಗ್ಗೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೊಗೊಂಡ್ರೆ ಮಾತ್ರ ಜೀವನ ಖಾಲಿ ಡಬ್ಬ ತುಂಬುತ್ತೆ, ಇಲ್ಲಾಂದ್ರೆ ಜೀವನನೇ ಒಂದು ಖಾಲಿ ಡಬ್ಬ ಆಗುತ್ತೆ. ಇನ್ನು ಮಿಕ್ಕಿದ್ದೇನಿದ್ರು ನೆಕ್ಸ್ಟ್ ಪ್ರೆಸ್ ಮೀಟ್ಗಳಲ್ಲಿ ಹೇಳೇ ಹೇಳ್ತೀವಿ. ಸದ್ಯಕ್ಕಿಷ್ಟು ನಮ್ಮ khalidabba. ನಮ್ಮ ಪಾತ್ರ, ನನ್ನ ಪಾತ್ರ ಖಾಲಿ ಡಬ್ಬ ಅಂತ ಹೇಳಿದ್ನಲ್ಲ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು ಅಂತ. ಅದನ್ನ ಪಾತ್ರದ ಮುಖಾಂತರ ಹೇಳ್ಬೇಕಾಗಿತ್ತು. ಅದು ಹೀರೋ ಮುಖಾಂತರನೇ ಈ ಸಿನಿಮಾಗೆ ಹೇಳಕ್ ಕೊಟ್ಟಿರೋದು. ಈ ಸಿನಿಮಾದಲ್ಲಿ ನಿಮಗೆ ಕನ್ಕ್ಲೂಷನ್ ಸಿಗ್ತಾ ಇದೆ ಅಂತ ಅನ್ಸುತ್ತೆ, ಕನ್ಫ್ಯೂಸ್ ಆಗುತ್ತೆ. ನೋಡಿ, ಖಾಲಿ ಡಬ್ಬ ಅಂದ್ರೆ ನಾವು ಡಿಸಿಷನ್ಸ್ ತಗೊಂಡಿರ್ತೀವಿ, ನೈಟ್ ತಗೊಂಡಿರ್ತೀವಿ ಡಿಸಿಷನ್ಸ್. ಬೆಳಗ್ಗೆ ಎದ್ಬಿಟ್ಟು ನಾವು ವಾಕ್ ಹೋಗ್ಬೇಕು ಅನ್ಕೊಂಡಿರ್ತೀವಿ, ಮತ್ತೆಲ್ಲೋ ಒಂದ್ ಕಡೆ ಮುಂದಕ್ಕೆ ಹಾಕ್ಬಿಡ್ತೀವಿ, ಸೋಮವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಮಂಗಳವಾರದಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಬಟ್ ತಗೊಂಡ್ರೆ ಡಿಸಿಷನ್ಸ್ ಇಮಿಡಿಯೇಟ್ ಆಗಿ ತಗೊಳ್ ಅಂದ್ರೆ ಅದನ್ನ ಫುಲ್ಫಿಲ್ ಮಾಡಲ್ಲ, ಬೆಳಗ್ಗೆನೇ ಫುಲ್ಫಿಲ್ ಮಾಡಲ್ಲ. ಏನೇ ಡಿಸಿಷನ್ಸ್ ತಗೊಳ್ಳಿ, ಅದಕ್ಕೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೋಬೇಕು. ನಾವು ತಗೊಂಡಾಗ ಕೆಲವೊಂದು ನಮ್ಮ ಕೈ ಮೀರಿ ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ, ಸಿಚುವೇಶನ್ಸ್ ಕೂಡ ಡಾಮಿನೇಟ್ ಮಾಡುತ್ತೆ. ಏನು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಆದಷ್ಟು ನಿರ್ಧಾರಗಳು ನಾವು ತಗೊಳ್ಳುವಾಗ ಹೇಗೆ ತಗೋತೀವಿ, ಯಾವ ಸಮಯದಲ್ಲಿ ತಗೋತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಒಂದು ಲಾಸ್ ಬಿದ್ದುಬಿಡ್ತೀವಿ. ಯಾವ್ದಾರ ಡಿಸಿಷನ್ಸ್ ತಗೊಳ್ಳಿ, ನೀವು ಏನೇ ಡಿಸಿಷನ್ಸ್ ತಗೊಂಡ್ರು ಆ ನಿರ್ಧಾರದಲ್ಲಿ ಸ್ಟ್ರಾಂಗ್ ಒಪಿನಿಯನ್ ಇರಬೇಕು ಅಷ್ಟೇ. ಇಷ್ಟು ನನ್ನ ಪಾತ್ರ.
ಈ ಸಿನಿಮಾ ಮಾಡ್ಬೇಕಂತ ನಿರ್ಧಾರ ಮಾಡಿದಾಗ ಕರೆಕ್ಟ್ ನಿರ್ಧಾರ.
ಹೌದು ಸರ್, ಹೌದು ಹೌದು. ಇದಕ್ಕೆ ಇದು ಹೌದು, ಖಾಲಿ ಡಬ್ಬ ಅಂತ, ಖಾಲಿ ಡಬ್ಬನೇ.
ಖಾಲಿ
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ಮಾಡ್ಬೇಕನ್ನೋವಂಥ ಒಂದು ಉದ್ದೇಶ ಬಂದ್ಬಿಟ್ಟು ನಮ್ಮ ಪ್ರದೀಪ್ನಿಂದ, ಮೈನ್ ನಮ್ಮ ಬ್ರದರ್ ಅವರು ಅಲ್ಲ ರಾಮ್ಗುಡಿ, ಸಾರಿ, ಅವರು ಆ್ಯಕ್ಚುಲಾಗಿ ರಾಮ್ಗುಡಿ ಅಂತ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. ಅವರು ಆ್ಯಕ್ಚುಲಾಗಿ ಸಿನಿಮಾ ಒಂದು ಪ್ಯಾಷನ್ ಭಾಳ ಇತ್ತು, ಸಿನಿಮಾ ಮಾಡ್ಬೇಕಂತ ಹೇಳ್ತಾಯಿದ್ರು. ನಾವು ಫಸ್ಟ್ ಅದರಲ್ಲಿ ನಮಗೆ ಒಲವು ಇರಲಿಲ್ಲ. ಆಮೇಲೆ ನಾವು ಎಲ್ಲ ಇವ್ರ ಜೊತೆ ಕೂಡ್ಕೊಂಡು ನಾವು ಕತೆ ಎಲ್ಲ ಕೇಳಿದ್ರೆ ಬರೀ ಕತೆ ನಾವು ಸ್ಕ್ರಿಪ್ಟ್ ಬರೆದಿದ್ದೆ ಸುಮಾರು ಆರು ತಿಂಗಳಾಯಿತು. ನಾವು ಡೈರೆಕ್ಟರ್ ಜೊತೆ ಕೂತ್ಕೊಂಡು ಸ್ಕ್ರಿಪ್ಟ್ ಬರ್ಸ್ಬಿಟ್ಟು ಇದೊಂದು movie. ಯಾಕಂದರೆ ಇವಾಗ ನಾವು ಕಾಮನ್ ಆಡಿಯನ್ಸ್ ಆಗಿ ಕೂತ್ಕೊಂಡು ನಾವು ಹೊಸದಾಗಿ ಫೀಲ್ಡಿಗೆ ಎಂಟ್ರಿ ಆಗ್ತಾ ಇದೀವಿ ಅಂದರೆ it has to be an entertainment ಒಂಥರ. ಈಗ ಯಾಕಪ್ಪ ಅಂದ್ರೆ ನಾವು ಹೊಸದಾಗಿ ನಾವು ಇಂಡಸ್ಟ್ರಿಗೆ ಬರ್ತಾ ಇದೀವಿ, ಸೊ ಸಿನಿಮಾ ಹೇಗಿರಬೇಕು, ಜನಗಳಿಗೆ ಅಟ್ಲೀಸ್ಟ್ ಒಂದು ಕಂಟೆಂಟ್ ಇರಬೇಕು, ಏನಾದರೂ ಒಂದು ಇದ್ರೆ ತಾನೇ ಮಾಡೋದು ಚೆನ್ನಾಗಂತ ಹೇಳಿ ತದನಂತರ ಇವ್ರ ಹತ್ರ ಡಿಸ್ಕಷನ್ ಮಾಡಿ ಆಮೇಲೆ ಸಿನಿಮಾ ಶುರು ಮಾಡಿದ್ವಿ. ಸಿನಿಮಾ ಶುರು ಮಾಡಿದಾಗ ಈ ಕೋವಿಡ್ ಬಂದ್ಬಿಟ್ಟು ನಮಗೆ ಭಾಳ ಭಾಳ ತೊಂದರೆ ಕೊಡ್ತು. ಸಿನಿಮಾ ಆಲ್ಮೋಸ್ಟು ನಮಗೆ ಗ್ಯಾಪ್ ಆದಾಗ ನಮಗೆ ಸ್ವಲ್ಪ ಫೈನಾನ್ಷಿಯಲ್ ಕೂಡ ಪ್ರಾಬ್ಲಮ್ ಆದಾಗ ನಮಗೆ ತುಂಬ ಸಪೋರ್ಟ್ ಮಾಡಿದ್ದು ನಮ್ಮ ಅಪ್ಪಾಜಿಗೌಡರು, ಚಿಕ್ಕೇಗೌಡರ್ ಅಂತ ಮತ್ತು ರಾಮಚಂದ್ರ ಸರ್ ಅಂತ ಇದ್ದಾರೆ, ಹಾಗೂ ನಮ್ಮ ಮಹೇಂದ್ರ ಸರ್, ಪ್ರತಿಯೊಬ್ಬರು ಕೂಡ ನಮಗೆ ಸಪೋರ್ಟ್ ಮಾಡಿದರು. ಆಮೇಲೆ ಎಸ್ಪೆಷಲಿ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ ಅವರು ಹೊಸಬ್ರು ಅಂತ ನೋಡ್ದಲೆ ನಮ್ಗೆ ಈ ಲೆವೆಲ್ ಸಪೋರ್ಟ್ ಕೊಡ್ತಾ ಇದಾರೆ ಅಂದರೆ ನಮ್ಗೆ ಭಾಳ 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 ಖುಷಿ ಆಯಿತು. ಆ್ಯಂಡ್ we ಇವಾಗ ನಮಗೆ ಹೆಂಗಿದೆ ಅಂದರೆ ಆ ಒಂದು ಧೈರ್ಯದಲ್ಲಿ, ಆ ಒಂದು ನಿಟ್ಟಿನಲ್ಲಿ ಈಗ ಮತ್ತೆ ನಮಗೆ ಮುಂದೆ ಸಾಗಲಿಕ್ಕೆ ಒಂದು ಧೈರ್ಯ ಇದೆ ಅಷ್ಟೇ. ಇದ್ರ ಬಗ್ಗೆ
ಸಾಂಗ್ ತೋರಿಸ್ದಲ್ಲ, ಸಾಂಗ್ ಈಗ ತೋರಿಸ್ದಲ್ಲ, ಕ್ವಾಲಿಟಿ ಏನು ಇಲ್ವಲ್ಲ.
ಹೌದು,
ನೀವು ಹೇಳೋ ಥರ ಏನು ಕ್ವಾಲಿಟಿ ಇಲ್ಲ. ಮೇಕಿಂಗ್ ವಿಡಿಯೋ ಬಿಟ್ಟರೆ ನೀವು ಸಾಂಗ್ ತೋರಿಸ್ತಲ್ಲ, ಅಷ್ಟೊಂದು ಕ್ವಾಲಿಟಿನೇ ಇಲ್ವಲ್ಲ.
ಇದು ನಮ್ಮ ಡೈರೆಕ್ಟರ್ ಹೇಳ್ತಾರೆ.
ಸರ್ ಕ್ವಾಲಿಟಿ ಅದು ಜಸ್ಟ್ ಮೇಕಿಂಗ್ ಸರ್, ಅದು ಅಷ್ಟೇ. ಅದು
ಮೇಕಿಂಗ್ ಶಾರ್ಟ್ಸ್ ನಡುವೆ ಸಾಂಗ್ಸು ಸಾಂಗು ಬಂತು, ಸಾಂಗ್ ವಿಜುವಲ್ಲು ಬಂತಲ್ಲ.
ಖಂಡಿತ ಖಂಡಿತ ಸರ್. ಇಲ್ಲ ಇಲ್ಲ, ಸಿನಿಮಾದಲ್ಲಿ ಒಂದು ಸ್ವಲ್ಪ ಡಿ ಐ ವರ್ಕ್ ಇನ್ನೊಂದು ಸ್ವಲ್ಪ ನಡೀತಾ ಇದೆ.
ಹಾಂ ಹಾಂ
ಸೊ ಎಲ್ಲ ಫೈನಲ್ ಆಗಿ ಎಲ್ಲ ಔಟ್ಪುಟ್ ಬರುತ್ತೆ ಸರ್ ಆಚೆ. ಹ್ಞೂ
ಸಾಂಗ್ ವಿಜುವಲ್ ಬಂದಿರೋದು ಔಟ್ಪುಟ್
ಅದು ಜಸ್ಟ್.
ಇಲ್ಲ, ಜಸ್ಟ್ ಸರ್, ಅದು ಏನಿಲ್ಲ, ಅದೇ ಸೊ ಪ್ರೆಸ್ ಮೀಟ್ಗೋಸ್ಕರ ಇದು ಮಾಡ್ಕೊಂಡಿದ್ದು.
ಫೈನಲ್ ಅಲ್ಲ. ಹಾಂ,
ಫೈನಲ್ ಬರುತ್ತೆ ಸರ್, ಡಿ ಐ ವರ್ಕ್ ನಡೀತಾ ಇದೆ ಇನ್ನು ಸರ್.
ಈಗ ಯಾವ
ಅದು ಫೈನಲ್ಲು ಇನ್ನೊಂದು ಟೆನ್ ಪರ್ಸೆಂಟ್ ಇದೆ ಇನ್ನು ಸೆನ್ಸರ್ ಅಂತದಲ್ಲಿದೆ ಸರ್.
ನಿಮಗೆ ಈಗ ಹೇಳ್ತಾ ಹೇಳಿದ್ರು, ಜೀವನ ಸರಿಯಾಗಿ ನಿರ್ಧಾರ ತಗೊಂಡ್ರೆ ಮಾತ್ರ ಲೈಫ್ ಚೆನ್ನಾಗಿ.
ಹೌದು,
ಈ ಥರದ ಲೈನ್ ಇದೆಯಲ್ಲ, ಸಾಕಷ್ಟು ಸಿನಿಮಾಗಳು ಬಂದು ಹೋಗಿದೆ, ಹೊಸದು ಏನಿದೆ ಅಂತ?
ಹಾಂ ಸರ್. ಸರ್ ಹೊಸದಂದರೆ ಈಗ ನೋಡಿ ಸರ್, ಈ ಖಾಲಿ ಡಬ್ಬ ಆ್ಯಕ್ಚುಲಿ ಇದೇ ಒಂದು ಪಾತ್ರ ಸಿನಿಮಾದಲ್ಲಿ. ಈಗ ಎಲ್ಲ ಸಿನಿಮಾದಲ್ಲೂ ಎಲ್ಲ ಹೀರೋ ಹೀರೋಯಿನ್ನು ಅಭಿನಯಿಸೋದು ಸಹಜ ಇದು. ಬಟ್ ಇದ್ರಲ್ಲಿ ಖಾಲಿ ಡಬ್ಬನೇ ಒಂದು ಪಾತ್ರ ಇದೆ ಸರ್. ಇದೇ ಹೊಸತನ ಇಲ್ಲಿ ಸಿನಿಮಾದಲ್ಲಿ, ಇದೇ ಒಂದು ಹೊಸತನ ಅಂತ ಹೇಳ್ಬೋದು. ಸೊ ಗೊಂಬೆ ಖಾಲಿ ಡಬ್ಬ ಅದೇ ಪ್ಲಸ್ ಸಿನಿಮಾಗೆ ಸರ್.
ಸರ್ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಎಲ್ಲ ಸಿನಿಮಾದಲ್ಲೂ ಹೀರೋ ಅಂತ ಇರ್ತಾರೆ. ಈ ಸಿನಿಮಾದಲ್ಲಿ ಹೀರೋಗೆ ಮೈನ್ ಒಬ್ರು ಹೀರೋ ಇದ್ದಾರೆ ಸರ್, ಅವ್ರು ಬಂದಿಲ್ಲ, ಅಜ್ಜಿ ಕ್ಯಾರೆಕ್ಟರ್ ಸರ್. ನಿಮಗೆ ಡೈಲಿ ಫಾಸ್ಟ್ ಫುಡ್ ತಿಂದು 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 ಸಡನ್ನಾಗಿ ಅಜ್ಜಿ ಮನೆ ಊಟ ತಿಂದರೆ ಏನನ್ಸುತ್ತೋ ಅದು ಈ ಸಿನಿಮಾ ಫೀಲ್ ಕೊಡುತ್ತೆ ಸರ್. ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗಿ ಮತ್ತೆ ಬರ್ತೀರಾ, ಬಟ್ ನಿಮ್ಗೆ ಫ್ರೆಶ್ ಅನ್ಸುತ್ತೆ. ಇಪ್ಪತ್ತೈದು ವರ್ಷ ಹಿಂದಕ್ಕೆ ಹೋಗ್ತೀರಾ ಸರ್, ಹಳೆ ನೆನಪುಗಳು ಬರುತ್ತೆ. ಅಜ್ಜಿ ಎಸ್ಪೆಷಲಿ ಹೀರೋ ಸರ್ ಈ ಸಿನಿಮಾ. ಇಷ್ಟು ಮಾತ್ರ ಹೇಳ್ತೀವಿ ಸರ್. ಹಾಂ
ಹೌದು, ಹರಿಕಾ.